ಹಂಗಾದ್ರೆ ಸುನಿಲನ ಮದ್ವೆ ನಡೆಯಂಗಿಲ್ಲ ಏನ್ಲ? ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ನಲ್ಲ, ಈ ಹುಡುಗಿ ಹಿಂಗೆ ಯಾಕೆ ಮಾಡ್ತು? ಅಲ್ಲ, ನಾವು ಏನು ಮಾಡಿದ್ವು ಅಂತೇಳಿ ಆ ಹುಡುಗಿ ಮದುವೆ ಹೋಯ್ತು. ಹಾಂ, ಅವ್ರು ನೋಡಿದ್ರೆ ಗೊತ್ತಿಲ್ದಂಗೆ ತಾಳಿ ಕಟ್ಟ್ಯಾರ ಅಂತ ಹೇಳ್ತಾನೆ. ಗೊತ್ತಿಲ್ದಂಗೆ ಹೆಂಗೆ ತಾಳಿ ಕಟ್ಟಿದ್ರು, ಹೆಂಗೆ ಕಟ್ಟಿದ? ಸುನಿಲಿಗೆ ಗೊತ್ತೈತಿ ಅಂದ. ಏನು ಗೊತ್ತೈತೋ ಏನು ಒಂದು ತಿಳಿದಂಗೆ ಆಗೈತಲ್ಲ ನನಗೆ. ಈ ಮದುವೆ ನಡಲಿಲ್ಲ ಅಂದ್ರೆ ನಾ ಏನು ಮಾಡಲಿಲ್ಲ? ಊರ ಮಂದಿಗೆಲ್ಲ ಹೆಂಗೆ ಮುಖ ತೋರಿಸ್ಲಿ? ಎಲ್ಲರ ಮುಂದೆ ಹೇಳ್ಕೊಂತ ಬಂದು ನನ್ನ ಮಕ್ಕಳ ಮದುವೆ, ನನ್ನ ಮಕ್ಕಳ ಮದುವೆ ಅಂತೇಳಿ. ಆದರೆ ಇಲ್ಲಿ ನೋಡಿದ್ರೆ ಏನೇನೋ ಆಗತ್ತಲ್ಲ. ಏನು ಮಾಡಲಿ, ಒಂದು ಗೊತ್ತಾಗ್ವಲ್ತ ನನಗೆ ಶಂಕರು, ಒಂದು ಗೊತ್ತಾಗ್ವಲ್ದು.
ನೋಡ್ಬೇವ, ಆಗೋದ ಆಗ್ತತಿ ನೋಡು. ಒಂದರಾಗ್ಲಿ ಎರಡರಾಗ್ಲಿ ಒಟ್ಟು ನಿನ್ನ ಮಕ್ಕಳ ಮದುವೆ ಆಗತ್ತಲ್ಲ, ನೀನು ಯಾಕೆ ಚಿಂತೆ ಮಾಡ್ತಿದಿ? ನನಗೆ ನೋಡು ಭಾಳ ಸಂಕಟ ಆಗತ್ತದ ಬೇ. ನಿನ್ನ ಮದುವೆ ಅಂತ ನನಗೇನು ಖುಷಿ ಆಗತ್ತಿಲ್ಲ. ಯಾಕಂತಂದ್ರೆ ನನಗೆ ಬಹಳ ಅಂದ್ರೆ ಭಾಳ ದುಃಖ ಆಗತತಿ. ಯಾಕಂದ್ರೆ ನನ್ನ ತಮ್ಮಂದು ಹಿಂಗೆ ಆಗ್ತದಂತ ಅನ್ಕೊಂಡಿರ್ಕಿಲ್ಲ. ಅವನು ಎಷ್ಟು ಆಸೆ ಇಟ್ಕೊಂಡ ಮದುವೆನ ಆಗ್ಬಾರ್ದು ಅನ್ಕೊಂಡಿದ್ದ ಜೀವನದಾಗ. ಆದ್ರೆ ಆಕೆ ನೋಡಿ ಮದ್ವೆಗೆ ಒಪ್ಕೊಂಡ. ಆದ್ರೆ ಇಲ್ಲಿ ನೋಡಿದ್ರೆ ಹಿಂಗಾಗೈತಿ. ಏನು ಮಾಡೋದು ಬೇನ, ಏನಾಗ್ತತೋ ಏನೋ ಒಂದು ತಿಳಿವಲ್ತು.
ಅದು ನಾನು ನಿಮ್ಮ ಜೊತೆ ಮಾತಾಡ್ಬೋದಾ?
ಹಾಂ, ಬನ್ನಿ.
ಅತ್ತೆ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ? ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳಿ ಏನಾಯಿತು ಅಂತ ಹೇಳಿ. ಅದು ಪಾಪ ಅಕ್ಕಿ ಅದು ಉಂಗುರ ಏನೋ ಮಾಡೋಕ್ಕೆ ಹೋಗಿ ಹಿತ್ತಲಲ್ಲಿ ಬಿದ್ದಿತ್ತು. ಅದನ್ನ ತೊಗೊಂಡು ಬರೋಕ್ಕಂತ ಅವಳು ಹೋಗಿದ್ಲು. ಅದು ಬಿದ್ದಾಗ ನಾನು ಅಲ್ಲೇ ಇದ್ದೆ. ಅದು ಹುಡುಕಿದ್ವಿ, ಸಿಗಲಿಲ್ಲ. ಆಮೇಲೆ ಹುಡುಕಿದಾಯ್ತು ಬಿಡ ಅಂತೇಳಿ ಸುಮ್ಮನೆ ಆದ್ವಿ. ಆದ್ರೆ ಎಷ್ಟೇ ಏನು ಮಾಡಿದ್ರು ಅದು ಸಿಗಲೇ ಇಲ್ಲ. ಆಮೇಲೆ ಅವಳು ರೆಡಿ ಆದಮೇಲೆ ಟೈಮ್ ಟೈಮ್ ನೋಡಿ, ಅಯ್ಯೋ ಟೈಮ್ ಆಯ್ತು, ರಿಂಗ್ ಸಿಗಲಿಲ್ಲ ಅಂದರೆ ಏನು ಅನ್ಕೋತಾರೆ ಅಂಥೇಳಿ ಆ ಪಾಪ ಅದು ಸುನಿಲ್ ಅವ್ರು ತಂದು ಕೊಟ್ಟಿರೋ ರಿಂಗು, ಅದಕ್ಕಾಗಿ ಅದನ್ನ ಅವಳು ಹುಡುಕ್ತಾ ಇದ್ಲು. ಆ ಹುಡುಕ್ಬೇಕಾದ್ರೆ ಗೊತ್ತಿಲ್ದಂಗೆ ಹಿಂದಿಂದ ಬಂದು ಆ ಮಹೇಶ ಹಾಳಾದವನು ಅವಳ ಕುತ್ತಿಗೆಗೆ ತಾಳಿ ಕಟ್ಬಿಟ್ಟಿದ್ದಾನ.
ಭೂಮಿ ಎಷ್ಟು ಚೆನ್ನಾಗಿ ಕಾಣಕತ್ತಾಳ ಇಲ್ಲಂಗದವನಿಲ್ಲಿ, ಮಸ್ತ್ ಕಾಣಕತ್ತಾಳ. ಆದ್ರೆ ಇದು ಹಿಂಗಾಗಿರೋದ್ರಿಂದ ಆಕಿ ಹೇಳೋಕ್ಕೂ ಆಗಲ್ತು, ಆಕಿ ಜೊತೆ ಸರಿಯಾಗಿ ಮಾತಾಡೋಕ್ಕೂ ಆಗಲ್ತು. ಏನು ಮಾಡೋದು ಇವಾಗ ನೋಡೋಣ.
ಹೆಂಗೆ ಕಟ್ಟಿದ್ನೋ ಗೊತ್ತಿಲ್ಲ, ಆದ್ರೆ ಹಿಂದಿಂದ ಬಂದು ತಾಳಿ ಕಟ್ಟಿರೋದಂತೂ ನಿಜ. ಅರ್ಶಿನ ಕುಂಕುಮ ತಗೊಂಡು ಕೊರಳಲ್ಲಿ ಕಟ್ಬಿಟ್ಟಿದ್ದಾನ್ರಿ ಅತ್ತಿ. ಆದರೆ ಏನು ಮಾಡಬೇಕು ಅಂತ ಗೊತ್ತಾಗತ್ತಿಲ್ಲ. ಪಾಪ ನನಗೆ ಮದುವೆ ಇಷ್ಟ ಇಲ್ಲ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಅವಳು ನೋಡಿದ್ರೆ ಹಂಗೆ ಅಳತಾಳ. ಇದ್ರೆ ನಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಇಲ್ಲ, ನೀವು ತಾಳಿ ಕಟ್ಟಿದ್ದನ್ನ ಬಿಚ್ಚಿಸ್ತೀರ, ನಾನು ಜೈಲಿ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನೆಲ್ಲ ಜೈಲಿಗೆ ಹಾಕಿಸ್ತೀನಿ ಅಂತ ಅಂಜಿಕೆ ತೋರ್ಸಾಕತ್ತಾನ. ಏನು ಮಾಡಬೇಕು ಅಂತ ಗೊತ್ತಾಗ್ದ ಅಪ್ಪ ಸುಮ್ಮನೆ ಆದರು. ಈಗ ಹೆಂಗಾರ ಇರಲಿ, ಮೊದಲ ಭೂಮಿ ಕಂದರ ಮದುವೆ ನಡೀಲಿ, ಆಮೇಲೆ ಬೇಕಿದ್ರೆ ಮುಂದೆ ಯೋಚನೆ ಮಾಡಿದ್ರಾಯ್ತು ಅಂತ ಹೇಳಿ ಅಪ್ಪ ಅಂದರು. ಅದಕ್ಕಾಗಿ ನಾವೆಲ್ಲ ಹ್ಞೂ ಅಂತ ಇಲ್ಲಿವರೆಗೂ ಬಂದ್ವಿ. ಅವನು ಅವಳನ್ನ ಕರ್ಕೊಂಡೇ ಹೋಗ್ಬಿಟ್ಟ. ಅದಕ್ಕೆ ಚಿಕ್ಕಮ್ಮನೂ ಬಂದಿಲ್ಲ, ಮನೇಲೇ ಹತ್ಕೊಂತ ಕುಂತಿದ್ದಾರೆ. ಏನು ಮಾಡಬೇಕು ಅಂತ ತಿಳಿದೆ ಅವ್ರಿಗೆ, ಏನು ಹೇಳಬೇಕು ಅಂತ ಗೊತ್ತಾಗದೆ ಪಾಪ ಅವರು ಇಲ್ಲಿವರೆಗೂ ಬಂದಿಲ್ಲ ಅತ್ತಿ. ನೋಡು ಭೂಮಿಕಾ, ಆಗೋದು ಹಾಗೆ ಆಗ್ತತಿ, ಏನು ಮಾಡೋಕೆ ಆಗಂಗಿಲ್ಲ, ತಪ್ಸೋಕ್ಕೂ ಆಗಂಗಿಲ್ಲ. ಅದು ಇವತ್ತು ಇದಾಗಬೇಕು ಅಂತಿದ್ರೆ ಅದಾಗಲೇಬೇಕು. ನೋಡು, ನಮ್ಮ ಹಣೆ ಬಾರದಾಗ ಹೆಂಗಿರ್ತೈತಿ ಅದು ಹಂಗಾಗಲೇಬೇಕು. ನೋಡೋಣ, ಹೋಗಿದಾರೋ ನಿಮ್ಮ ಚಿಕ್ಕಪ್ಪ ಮತ್ತು ಸುನಿಲ್ ಹೋಗಿದಾರ, ನೋಡೋಣ ಏನಾಗ್ತದಂತ ಹೇಳಿ. ಆಮೇಲೆ ಯೋಚನೆ ಮಾಡಿದ್ರಾಯ್ತು. ಈಗ ನಿಮ್ದು ಎಂಗೇಜ್ಮೆಂಟನ್ನ ನಡೆಸೋಣ. ನಾಳೆ ತಾಳೆ ಐತಿ, ಬೆಳಿಗ್ಗೆ ಬೆಳಕಾಗೋಡ್ದ ತಾಳೆ ಐತಿ. ಹಾಂ, ಆದರೂ ನನಗೆ ನಮ್ಮ ತಂಗಿ ಇಲ್ಲ ಈ ಮದುವೆ ಆಗಕ್ಕೆ ಭಾಳ ಬೇಜಾರಾಗತ್ತೈತ್ರಿ. ಇಬ್ಬರದು ಅನ್ನಂದ್ರೆ ಇಬ್ಬರು ಒಂದೇ ಥರ ಲೆಹಂಗಾ ದವನಿ ಹಾಕ್ಕೊಂಡು ಎಲ್ಲ ಮಾಡಿಕೊಂಡು ಎಷ್ಟು ಚಲೋ ಇದ್ವಿ. ಆದ್ರೆ ಹಿಂಗಾಗ್ತದಂತ ಅಂದ್ಕೊಂಡಿರ್ಕಿಲ್ಲ. ಈಗ ಟೈಮು ಎಷ್ಟಾಗೈತಿ? ಬೆಳಗಿನ ಜಾವ 4 ಗಂಟೆ ಆಗೈತಿ. ಆತ, ನಾಳೆ ಅನ್ನೋ ಹಂಗೆ ಇಲ್ಲ, ಇವತ್ತನ ನೋಡು. ಇನ್ನು ಬಡ ಬಡ ಹೋಗಿ ಸ್ವಲ್ಪ ಸ್ನಾನ ಗಿನ ಮಾಡ್ಕೊಂಡು ತಯಾರಾಗಬೇಕು. ಹ್ಞೂ, ಆಯ್ತಾತಿ.
ಒಂದು ನಿಮಿಷ ಭೂಮಿ.
ಹ್ಞೂ, ಹೇಳಿ.
ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನಾನು ಅವಾಗಿಂದ ನಿಮ್ಗೆ ಹೇಳಬೇಕು ಅಂತ ಅನ್ಕೊನಿ, ಆದರೆ ನೀವು ಏನು ಅನ್ಕೋತೀರಾ ಅಂತ ನಂಗೆ ಹೇಳೋಕೆ ಆಗ್ತಾ ಇಲ್ಲ. ಈ ರೀತಿ ಆಗಬಾರ್ದಾಗಿತ್ತು, ಆದರೆ ಆಗ್ತಾ ಇದೆ. ಏನು ಮಾಡೋಕ್ಕಾಗುತ್ತೆ ನೋಡಿ, ನಮ್ಮ ಹಣೆ ಬರದಲ್ಲಿ ಹೆಂಗಿರುತ್ತೋ ಹಾಗೆ ಆಗುತ್ತೆ. ಸೊ ನೀವು ಏನು ಯೋಚನೆ ಮಾಡಬೇಡಿ, ಸರಿನಾ? ಅಲ್ಲಿ ಹೋದ್ರೂ ನಿಮ್ಮ ತಂಗಿ ಅಕಸ್ಮಾತ್ ಚೆನ್ನಾಗಿದ್ರು ಇರ್ತಾಳೆ. ಆದರೆ ಇವಾಗ ನಮ್ಮ ಮದುವೆದು ನೋಡಬೇಕಲ್ವಾ, ನೀವು ಖುಷಿಯಾಗಿರ್ಬೇಕಲ್ವಾ? ಈ ರೀತಿ ಡಲ್ ಆಗಿದ್ರೆ ನನಗೂ ಬೇಜಾರಾಗುತ್ತೆ ಅಲ್ವಾ?
ಸರಿ ರೀ, ಈ ರೀತಿ ಓಕೆನಾ? ಆದ್ರೆ ಅಂದ್ರೆ ತಂಗಿ ಇಲ್ಲ ಅಂತೇಳಿ ಬೇಜಾರಾಗತ್ತೈತಿ ಅಷ್ಟೇ. ಸರಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ. ಯಾಕಂದ್ರೆ ಸಾಯೋವರೆಗೂ ಇರಬೇಕಾಗಿರೋದು ನಿಮ್ಮ ಜೊತೆಗಲ್ವಾ? ಇನ್ನು ಮುಂದೆ ನೀವು ಹೇಗೆ ಹೇಳ್ತೀರಾ ಹಾಗೆ ಇರಬೇಕು ಅಲ್ವಾ? ಸೊ ಅದಕ್ಕೆ ನೀವು ಹೇಗೆ ಹೇಳ್ತೀರಾ ನಾನು ಹಾಗೆ ಇರ್ತೀನಿ. ನಿಮಗೆ ನನಗೆ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂತಂದರೆ ಇಬ್ಬರೂ ಜೊತೆಯಾಗಿ 100 ಕಾಲ ಇರ್ಬೇಕು ನಾವು. <laughs> ಅದಕ್ಕಾಗಿ ಸರಿ, ತಂಗಿ ಜೀವನ ಹಿಂಗಾಯ್ತಲ್ಲ ಅಂಥೇಳಿ ಒಂದು ಕಡೆ ಬೇಜಾರಾಗ್ತಾಯಿದ್ರೆ, ಒಂದು ಕಡೆ ಅಯ್ಯೋ ಇನ್ನೂ ನಮ್ಮ ಮದುವೆ ಅಂತ ಒಂಥರ ಫೀಲ್ ಆಗ್ತೆ.
ಅದು ಹೇಗೆ ಕೇಳ್ತಾ ಇದೆ ಅಂತ ಬೇಜಾರು ಮಾಡ್ಕೋಬೇಡಿ. ಏನಂತಂದರೆ ನಾನು ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಇವಾಗಂತಲ್ಲ, ನಿಮ್ಮನ್ನು ನಾನು ಸ್ಕೂಲಲ್ಲಿ ನೋಡಿದಾಗಿಂದನೂ ಪ್ರೀತಿ ಮಾಡ್ತಾ ಇದ್ದೀನಿ. ನಿಮ್ಮನ್ನ ನಾನು ತುಂಬಾ ಲವ್ ಮಾಡ್ತಾ ಇದ್ದೀನಿ. ಆದರೆ ನಿಮ್ಮ ಮುಂದೆ ಬಂದು ಹೇಳುವಷ್ಟು ನಂಗೆ ಧೈರ್ಯ ಯಾವತ್ತೂ ಇರಲಿಲ್ಲ. ಅಮ್ಮನ ಮುಂದೆ ಹೇಳಿದ್ದೆ, ನನಗೆ ಅದೇ ಹುಡುಗಿನೇ ನಿಮ್ಮ ಮದುವೆ ಮಾಡಿಸ್ಬೇಕು ಅಂತ ಹೇಳಿ. ಅಮ್ಮನೂ ಹ್ಞೂ ಅಂತ ಅಂದಿದ್ರು. ಇವಾಗ ನನ್ನ ಪ್ರೀತಿನೇ ನನಗೆ ಸಿಗ್ತಾ ಇದೆ, ಅದೇ ನನ್ನ ಖುಷಿ. ಅದಕ್ಕೆ ಒಂದೇ ಒಂದು ಸರಿ ನಾನು ನಿಮ್ಮ ಮುಂದೆ ಒಂದು ಮಾತು ಹೇಳಬೇಕು. ಮದುವೆಗಿನ್ನ ಮುಂಚೆ ನಾನು ಹೇಳಿಲ್ಲ ಅಂದರೆ ನಾನು ಪುಕ್ಲನೇ ಅನ್ನೋ ಹಂಗೆ ಆಗ್ಬಿಡುತ್ತೆ. ಓಕೆನಾ? ಪ್ಲೀಸ್ ಒಂದೇ ಒಂದು ಸರಿ ಹೇಳ.
ಅಯ್ಯೋ, ನೀವು ಕೇಳ್ಕೋಬೇಕಾ? ಏನಂತ ಹೇಳಿ? ನೀವು ಹೇಳೋದನ್ನು ಕೇಳದೆ ಇರೋಕ್ಕಾಗತ್ತಾ? ಏನಂತ ಹೇಳಿ, ನಾನು ಕೇಳೋದಕ್ಕೆ ತಯಾರಾಗೇ ಇದ್ದೀನಿ.
ಅದು ಏನಂದರೆ, I I I
ಹೇಳಿ. ಏನು ಮಾಡಕತ್ತೀರಿ ಇಲ್ಲಿ? ಇನ್ನೂ ಮುಗ್ದಿಲ್ಲ ನಿಮ್ದು ಮಾತಾಡೋದು? ಅಲ್ಲ, ಇಷ್ಟೇನು ಮುಗಿಯಕ್ಕೆ? ಅಲ್ಲ, ಬೆಳಗಿನ ಜಾವ 4 ಗಂಟೆ ಆಯ್ತು. ಒಂದು ಒಂದು 10 ತಾಸು ಮಲ್ಕೊಂಡು ಇದು ತಾಳಿ ಶಾಸ್ತ್ರಕ್ಕೆ ತಯಾರಾಗಬೇಕು. ಸ್ನಾನ ಗೀನ ಮಾಡ್ಕೊಂಡ ನೀವು ನೋಡಿದ್ರಿ ಇಲ್ಲ ನಿಂತೀರಿ. ಹಾಂ, ನಡೀರಿನ. ಯವ್ವ ಭೂಮಿಕಾ, ನಡಿ ಹೋಗಿ ನಡಿ. ಇನ್ನು ಇಲ್ಲಿ ಅವನ ಜೊತೆ ಮಾತಾಡ್ಕೊಂತ ನಿಂತ್ಬಿಟ್ಟೇನ? ನಡಿ.
ಅಯ್ಯೋ ಅತಿ, ಒಂದು ನಿಮಿಷ ತಡಿ, ಬರ್ತಾಳಂತ. ನೀನು ಹೋಗು, ಎರಡೇ ಎರಡು ನಿಮಿಷ, ನಾನು ಕಳಿಸ್ಕೊಡ್ತೇನೆ.
ಅಯ್ಯ, ಟೈಮ್ ಹೊತ್ತಾಗಿತ್ತು, ನೀನು ಗೊತ್ತಾಗಂಗಿಲ್ಲೇನು? ಅಲ್ಲ, ಸ್ನಾನ ಮಾಡ್ಕೊಂಡ ರೆಡಿಯಾಗಿ ತಯಾರಾಗಿ ಯಾವಾಗ ತಾಳಿ ಯಾವಾಗ ಕಟ್ತಿದ್ದಿ? ಹಾಂ, ಏನು ರಾತ್ರಿ ಕಟ್ತೇನು? ಏ ಓ, ಬಾ ಬಾ ಭೂಮಿಕಾ, ನೀನು ಬಾ. ಅವನು ಹಂಗ ನಡಿ. ನೀವು ಏನಂತ ಹೇಳಲೇ ಇಲ್ಲ. ನೀವು ಹೇಳಿದ್ರೆ ನಾನು ಹೋಗ್ತಿದ್ದೆ. ನಿಮ್ಮ ಮನಸ್ಸಿಗೆ ಬೇಜಾರು ಮಾಡೋಕ್ಕೂ ನನಗೆ ಇಷ್ಟ ಆಗ್ತಾ ಇಲ್ಲ.
ಅಯ್ಯೋ, ಹೇಳೋಕೆ ಆಗ್ತಾ ಇಲ್ವಲ್ಲ, ಏನು ಮಾಡೋದು? ಮದ್ವೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ನಾನು ಒಂದ್ಸರಿ I love you ಅಂತ ಹೇಳಬೇಕು ಅವರಿಗೆ. ಏನಪ್ಪ ಮಾಡಲಿ ದೇವ್ರೇ, ಹೆಂಗಾದ್ರೂ ನೀನೇ ದಾರಿ ತೋರ್ಸಪ್ಪ.
ಅಯ್ಯೋ, ಯಾಕೋ ಪಾಪ ಡಲ್ಲಾಗಿದ್ದಾರೆ. ಅವ್ರೇನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ. ಇವ್ರನ್ನ ನಾನೇ ಕಳಿಸಿ ಅವ್ರನ್ನ ಕೇಳಿ ಆಮೇಲೆ ಹೋಗ್ತೀನಿ. ಅದು ಆಂಟಿ, ಒಂದು 5 ನಿಮಿಷ, ಅವ್ರೇನೋ ಹೇಳಬೇಕಂತ ಅಂತಾರೆ. ಪಾಪ ಅವ್ರನ್ನ ಬೇಜಾರು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಐದೇ ಐದು ನಿಮಿಷ ಬರ್ತೀನಿ, ನೀವು ಹೋಗ್ತಿರ್ತೀರಾ. ಹೀಗೆ ಹೇಳ್ತಾ ಇದ್ದೀನಿ ಅಂತ ಏನೂ ಅನ್ಕೊಳ್ಳೋಕೆ ಹೋಗಬೇಡಿ ಆಂಟಿ. ಹ್ಞೂ, ಆತು ತಗೋ, ನೀನು ಹೇಳಕತ್ತಿ ಅಂದ್ರೆ ಹಂಗೆ ಆಗಲಿ. ನಾನು ಅಲ್ಲಿ ಹೊರಗಡೆ ನಿಂತಿರ್ತೀನಿ, ಪಟ್ನ ಬಾ. ಇವು ನೀರು ಹಾಕೊಂಡು ತಯಾರಾಗಬೇಕು. ಹಾಂ, ಸರಿ ಆಂಟಿ. ನೀವೇನೋ ಹೇಳಬೇಕಂದ್ರೆ ಹೇಳ್ರಿ. ಅದಕ್ಕೆ ಅವ್ರನ್ನ ಕಳಿಸ್ದೆ. ನೀವು ಬೇಜಾರಾಗಿರೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ.
Thank you, thank you so much Bhoomi. ಅದು ಏನಂತಂದರೆ, I love you Bhoomi, I love you so much. ನನ್ನ ತುಂಬ ಪ್ರೀತಿ ಮಾಡ್ತೀನಿ, ಅದನ್ನ ಹೇಳ್ಕೊಳಕ್ಕಾಗಿರಲಿಲ್ಲ. ನಾನು ಸ್ಕೂಲ್ ಡೇಸಿಂದ ನಿನ್ನ ಪ್ರೀತಿ ಮಾಡ್ಕೊತ ಬಂದಿದ್ದೀನಿ. I love him, I really love you so much Bhoomi. ನಾನು ಜಗತ್ತಲ್ಲಿ ನಿನ್ನಷ್ಟು ನಾನು ಯಾರನ್ನ ಪ್ರೀತಿ ಮಾಡಿಲ್ಲ ಭೂಮಿ. ನಿಮಗೂ ನನ್ನ ಮೇಲೆ ಪ್ರೀತಿ ಇದೆ ತಾನೇ? ನನ್ನ ಪ್ರೀತಿ ನಿಮಗೆ ಇಷ್ಟ ತಾನೇ?
ನೋಡಿ, ನಾನೇನು ಯಾರನ್ನೂ ಪ್ರೀತಿ ಮಾಡಿಲ್ಲ. ನನಗೆ ಇದುವರೆಗೂ ಯಾರನ್ನೂ ಪ್ರೀತಿ ಮಾಡಬೇಕು ಅಂತಲೂ ಅನಿಸಿಲ್ಲ. ಯಾಕಂದರೆ ಅಮ್ಮ ನನ್ನ ತುಂಬ ಕಷ್ಟಪಟ್ಟು ಬೆಳೆಸಿದ್ದಾರೆ. ಅವರ ಒಂದು ಪ್ರೀತಿಗೆ ನಾನು ಬೆಲೆ ಕೊಟ್ಟು, ಅವ್ರು ಯಾರನ್ನ ತೋರಿಸ್ತಾರೋ ಅವ್ರನ್ನೇ ನಾನು ಪ್ರೀತಿ ಮಾಡಿ ಅವ್ರನ್ನೇ ಮದುವೆ ಆಗಬೇಕು ಅಂತ ಹೇಳಿ ನಾನು ಇದುವರೆಗೂ ಯಾರನ್ನೂ ಪ್ರೀತಿ ಮಾಡಿಲ್ಲ. ಫಸ್ಟ್ ಟೈಮ್ ನೀವು ನನಗೆ I love you ಅಂತ ಹೇಳೋದನ್ನು ಕೇಳಿ ನನಗೆ ಏನು ಹೇಳಬೇಕು ಅಂತ ತೋರಿಸ್ತಾ ಇಲ್ಲ. ಸರಿ, ನಾನಿನ್ನ ಬರಲಾ?
ಅಯ್ಯೋ, ನನಗೆ ರಿಪ್ಲೈಯೇ ಮಾಡಲಿಲ್ಲ. ನಾನು I love you ಅಂದರೆ ನೀವು ಏನಾದರೂ ಹೇಳಬೇಕಲ್ವಾ? ಹಾಗೆ ಹೋದರೆ ಹೇಗೆ?
ಅದು I love you too. ನೀವು ಮದುವೆ ಆಗಿನ ಮುಂಚೆ ಹೇಳಬೇಕು ಅಂತಂದರೆ ಅದಕ್ಕೆ ಹೇಳ್ತಾ ಇದ್ದೀನಿ, I love you too. Okay, ನಾನಿನ್ನು ಬರಲಾ?
Thank you so much. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಈ ದಿನ, ಈ ಗಳಿಗೆ ನನಗೆ ಯಾವತ್ತೂ ಮರೆಯೋಕ್ಕಾಗಲ್ಲ. ಸರಿ, ನೀವೇನು ಹೋಗಿ, ಮತ್ತೆ ನೀವು ತಯಾರಾಗಬೇಕು, ಮತ್ತೆ ಹೊತ್ತಾಗುತ್ತೆ. ಪಾಪ, ನಿದ್ದೆನೂ ಮಾಡಿಲ್ಲ ರಾತ್ರಿ ಎಲ್ಲ, ಬರೀ ಇದೇ ಆಗಿದೆ. ಇವ್ರು ನೋಡಿದ್ರೆ ರಾತ್ರಿನೇ ಅಲ್ಲಿಗೆ ಹೋಗಿದ್ದಾರೆ. ನೀನು ಯಾವಾಗ ಬರ್ತಾರೋ ಏನೋ. ನಮ್ಮದು ತಾಳಿ ಅಂತೂ ಶಾಸ್ತ್ರ ನಡೆಯುತ್ತೆ, ನೀವೇನು ಯೋಚನೆ ಮಾಡಬೇಡಿ. ಅವ್ರ ಸಲುವಾಗಿ ನಮ್ಮ ಮದುವೆನ ನಿಲ್ಸಕ್ಕೆ ನಾನು ಬಿಡಲ್ಲ. ಯಾಕಂತಂದರೆ ಅವ್ರ ಹಣೆ ಬರದಲ್ಲಿ ಏನಿರುತ್ತೋ ಅದಾಗುತ್ತೆ, ನಮ್ಮ ಹಣೆ ಬರದಲ್ಲಿ ಏನಿರುತ್ತೋ ಅದಾಗುತ್ತೆ. ಒಂದು ಸರಿ ಮದುವೆನ ಕ್ಯಾನ್ಸಲ್ ಮಾಡಿ ಮತ್ತೆ ಮಾಡ್ಕೊಳ್ಳೋಕೆ ನನಗೆ ತಯಾರಿಲ್ಲ. ನಿಮ್ಮನ್ನು ನಾನು ಬೇಜಾರು ಮಾಡೋದಕ್ಕೂ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನಿಮ್ಮ ಮನಸ್ಸಲ್ಲಿ ನಿಮ್ಮಪ್ಪ, ಸಾರಿ ಅಪ್ಪ ಅಂತಿಲ್ಲ, ಅಮ್ಮನ ಮನಸ್ಸಲ್ಲಿ ಎಷ್ಟೋ ಆಸೆಗಳು ಕನಸುಗಳಿರುತ್ತೆ, ನಿಂತೋಗುತ್ತೆ ಅನ್ನೋ ಭಯನೂ ಇರುತ್ತೆ. ಅದಕ್ಕಾಗಿ ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ, ಸರಿನಾ?
ಸರಿ, ಹಾಗೆ ಆಗಲಿ. ನಾನಿನ್ನು ಬರ್ತೀನಿ.
ಸರಿ, ಬಾಯ್.
ಬಾಯ್. ಮಹೇಶ, ನಂಗೆ ಇನ್ನೊಂದು ಯೋಚನೆ ಬಂದತಿ. ಹಾಂ, ಆಕಿ ಒಪ್ಕೊಂಡ್ರೆ ಒಪ್ಕೊಳ್ಳಿ ಬಿಡ, ಹಾಳಾಗಿ ಹೋಗ್ಲಿ. ನಂಗೆ ಇನ್ನೊಂದು ಹುಡುಗಿ ಅದಾಳಲ್ಲ, ನಂಗೆ ನೆನಪೇ ಇರಾಕಿಲ್ಲ. ನಿಮ್ಮ ಅತ್ತಿ ಮಗಳು, ನಿಮ್ಮ ಅತ್ತಿ ಮಗಳು ಹೆಂಗೆ ಅದಾಳಲ್ಲ, ಅದನ್ನ ಬಿಟ್ಟು ಆ ಬಿಡಾಡಿನ ಹುಡ್ಕೊಂಡು ನಾವ್ಯಾಕೆ ಹೋಗ್ಬೇಕು? ಏನು ಈ ಭೂಮಿ ಮೇಲೆ ಆಕೆ ಒಬ್ಬಾಕೆ ಅದಾಳೇನ ನಮ್ಮ ಸುನೀಲ ಸಿಗಾಕ? ಹಾಂ, ನಿಮ್ಮ ಅತ್ತಿ ಮಗಳು ಫಾರಿನಿಂದ ಬರತಾ ಅಂತಲ್ಲ, ಬರತಾಳ ಅಂತ ಮದುವೆಗೆ. ಆಕಿಗೆ ಕೊಟ್ಟ ಮದುವೆ ಮಾಡಿಸ್ಬಿಡೋನು. ಹ್ಞೂ, ಇಲ್ಲೇ ಅದ ಅಂತ ಬರ್ತಾ ಅಂತ ಈಗ 5 ನಿಮಿಷ ಅಂತ. ಹಾಂ, ನೋಡಿ, ಸುನೀಲ್ ಕೊಟ್ಟ ಮದುವೆ ಮಾಡ್ಬಿಡೋನು. ನಾನು ಒಪ್ಪಿಸ್ತಾನೆ ಆಕಿನ. ಹಾಂ.
ನೀ ಏನೋ ಒಪ್ಪಿಸ್ತೀವಿ, ಆದ್ರೆ ಸುನಿಲ್ ಒಪ್ಕೋಬೇಕಲ್ಲ.
ಅಯ್ಯೋ ಸೋನಾ, ಆಕಿಗೇನು ಕಡಿಮೆ ಆಗೈತಿ? ದೂದ್ ಪೇಡ ಇದ್ದಂಗೆ ಅದಾಳ. ಹ್ಞೂ, ಬಂದಾಳ ಅಂತ ಇಲ್ಲಿ ಎಲ್ಲೋ ಅದಾಳು, ನೋಡಿ ಕರ್ಕೊಂಡು ಬರ್ತಾನು. ನೋಡ್ಬೇಕಿದ್ರು ನೀನು ಆಕಿಗೆ ನೀನು ಹೇಳು, ನಾನು ಹೇಳ್ತಾನೆ, ಇಬ್ರು ಕೂಡ ಒಪ್ಸನಾಗೇನ ಏನು. ತಡಿ, ಕರ್ಕೊಂಬನ್ನಿ.
ಹ್ಞೂ ಸರಿ ಆತ್ ಬೇವ, ನೀ ಹೆಂಗೆ ಹೇಳ್ತೀಯ ಹಂಗೆ ಆಗಲಿ. ಅಲ್ಲ, ಅತ್ತಿ ಮಗಳು ಅಂತಾಳವ್ವ, ಅತ್ತಿ ಮಗಳು ಕರೆ, ಆದ್ರೆ ಸುನಿಲ್ ಒಪ್ಕೋಬೇಕಲ್ಲ. ಸುನಿಲ್ಗೆ ಅಕ್ಕಿ ಮೇಲೆ ಪ್ರೀತಿ ಆಗೈತಿ, ಅದ ಈಕಿನ ಹೆಂಗೆ ಒಪ್ಕೋತಾನ? ಒಪ್ಪಿಸ್ಬೇಕಂತ ಅಷ್ಟೆ, ಏನು ಮಾಡೋದು, ಒಪ್ಸೋಣ. ನನ್ನ ಹುಡುಗಿ ನನಗೆ I love you ಹೇಳಿದ್ನಂತೇಳಿ ಎದ್ಯಾಗ ಹಂಗೆ ಡಬ್ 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 ಅನ್ನೋದು. ಸರಿ ಸರಿ, ಹೋಗಿ ಡ್ರೆಸ್ ಚೇಂಜ್ ಮಾಡ್ಬೇಕು ಮತ್ತೆ. ಇನ್ನು ತಾಳಿ ಕಟ್ಟಕ್ಕೆ ತಯಾರಾಗ್ಬೇಕು ನನ್ನ ಭೂಮಿಗೆ.